ಈಗ ನಾವು ಇನ್ನೊಂದು ವಿಚಾರ, ನಮ್ಮ Sullia ದಲ್ಲಿ ಈ ಬಾರಿ ಈ ಸರ್ತಿ ನಡೆದಿರುವಂಥದ್ದು ಅರೆಭಾಷೆ ಕಾಮಿಡಿ ಶೋ ABC
ಓಕೆ. ಹೌದು ಹೌದು, ಭಾರಿ ಚಂದ ಇತ್ತು ಸರ್.
ABC ಅನ್ನುವಂಥದ್ದು,
ಅಂದರೆ ಜನ ಕೂಡ ಸೇರಿದ್ದಲ್ವ ಸರ್?
ಅರೆಭಾಷೆ ಕಾಮಿಡಿ ಅನ್ನುವಂಥದ್ದು ನಡೀತೆ.
ಹೌದು ಹೌದು.
ನಮ್ಮ ಯಾರು V4 ಚಾನಲ್ನವರು, ಆಮೇಲೆ MB charitable trust ಮತ್ತು ಅರೆಭಾಷೆ ಅಕಾಡೆಮಿಯವರು ಸೇರಿ ಮಾಡೋದು.
V4 channel ಮತ್ತು MB foundation, Arebhashe academy. ಹೌದು
ಅರೆಭಾಷೆ ಅಕಾಡೆಮಿಯವರ ನೇತೃತ್ವ ಮತ್ತು ಇವರು ಯಾರು MB ಅವರ ಸಹಭಾಗಿತ್ವ ಮತ್ತು V4 channel ಅದು ಪ್ರಸಾರ ಆಗುವಂಥದ್ದು ಅದು ಮಾಡಿದ್ದಾರೆ.
ಹೌದು. MB ಮತ್ತು ಹೌದು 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 ಹೌದು
ಅದು ಮೊನ್ನೆ ಸುಮಾರು ಈ ಹಿಂದೆ ಅವರು ಈ ತುಳುವಿನಲ್ಲಿ ಕಾಮಿಡಿ ಕೂಡ ಕಾರ್ಯಕ್ರಮಗಳನ್ನು ಕೂಡ V4 channel ನಡೆಸ್ತಾ ಇದ್ದರು.
ಹೌದು
ಈ ಸರ್ತಿ ಅವರು ಅರೆಭಾಷೆಯಲ್ಲಿ ಇದನ್ನು ಮಾಡುವಂಥದ್ದು. ಈ ರೀತಿಯ ಆಯಾ ಕಾರ್ಯಕ್ರಮಗಳೆಲ್ಲ ಈ ಭಾಷೆ ಬೆಳವಣಿಗೆಯಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸ್ತದೆ.
ಹೌದು. ಓಕೆ. ಹೌದು ಹೌದು
ಈಗ ಅದರಲ್ಲಿ ಕಾಮಿಡಿ ಸಂದರ್ಭಗಳು, ಅದರ ಮಾತುಗಳು, ತುಂಬ ಮಾತುಗಳು ಅರೆಭಾಷೆಯಲ್ಲಿ ಬರ್ತದೆ.
ಹೌದು
ಅದನ್ನು ಒಂದು ಚಾನಲೈಸ್ ಮಾಡಿ ಒಂದು ಅದನ್ನು ವೇದಿಕೆಯಲ್ಲಿ ನಗೆ ಹಬ್ಬದ ರೀತಿಯಲ್ಲಿ ಮಾಡುವಂಥದ್ದು ಇದೆಯಲ್ಲ, ಅದು ಕೂಡ ಒಂದು ಟ್ಯಾಲೆಂಟ್.
ಹೌದು ಹೌದು
ಅದು ಆ ಭಾಷೆಗೆ ಬೆಳವಣಿಗೆ ಒಂದು ಕೊಡುಗೆ ಆಗ್ತದೆ.
ಹೌದು
ಆ ದಿಸೆಯಲ್ಲಿ ಕಾರ್ಯಕ್ರಮ ಆಗಿರುವಂಥದ್ದು ನಮಗೆ.
ಹೌದು. ಲಯನ್ಸ್ ಹಾಲಲ್ಲಿ ಆಗಿದ್ದು, ಲಯನ್ಸ್ ಹಾಲ್.
ಹೌದು, ಅದರ ವರದಿಗಾರರು ಇದ್ದಾರಾ?
ಇದ್ದಾರೆ ಅಂತೆ sir.
Hello
Hello.
Hello
Hello, Pushparaj ಶೆಟ್ರೆ, ನಮಸ್ತೆ ನಮಸ್ತೆ.
sir, ನಮಸ್ತೆ.
ಮೊನ್ನೆ ಮೊನ್ನೆ ನೀವು ಅರೆಭಾಷೆ ಕಾಮಿಡಿ ಕಾರ್ಯಕ್ರಮಕ್ಕೆ ಒಂದು ಆಡಿಷನ್ ಮಾಡಿದ್ರಿ.
ಹೌದು ಸರ್.
ಈಗ ಒಟ್ಟು ಎಷ್ಟು ತಂಡಗಳು ಭಾಗವಹಿಸಿತ್ತು ಪುಷ್ಪರಾಜ್?
ಸರ್, 10 ತಂಡಗಳು ಭಾಗವಹಿಸಿವೆ ಸರ್ ಇವಾಗ ಈಗಾಗಲೇ.
10 ತಂಡಗಳು ತಂಡದ ರೂಪದಲ್ಲಿ ಭಾಗವಹಿಸಿದ್ದು.
ಹೌದೌದು.
ಯಾರಾದರೂ ಸೋಲೋ ಆಗಿ ಏಕ ವ್ಯಕ್ತಿಯಾಗಿ ಏನಾದ್ರು ಮಾಡಿದ್ದಿದೆಯಾ?
ಸೋಲೋದಲ್ಲಿ ಒಂದು 4 ಜನ ಭಾಗವಹಿಸಿದ್ದಾರೆ ಬೇರೆ.
ಹಾಂ,
ಈ ಸೋಲೋದಲ್ಲಿ ಅಂದ್ರೆ ಈಗಾಗಲೇ 6 ಟೀಮನ್ನ ಸೆಲೆಕ್ಷನ್ ಆಗಿದೆ.
ಓ ಹಾಗೆ ಒಟ್ಟು ಈಗ 10 ತಂಡದಲ್ಲಿ 6 ತಂಡ ಸೆಲೆಕ್ಟ್ ಆಗಿದೆ.
ಹೌದೌದು.
ಹಾಂ,
ಈಗ ಸೋಲೋದಲ್ಲಿ ಕೂಡ ಒಂದು ಸೆಲೆಕ್ಟ್ ಅಂತೇಳಿ ಮಾಡ್ಕೊಂಡಿದ್ದೇವೆ. ಯಾವುದಾದ್ರೂ ಒಂದು ಟೀಮಿಗೆ ಅವರನ್ನ ಸೇರಿಸುವ ಅಂತೇಳಿ, ಯಾವುದಾದ್ರು ತಂಡ ವೀಕ್ ಇದ್ದ.
ಓ ಹಾಗೆ ಈಗ ಸೋಲೋದೇ ಅಂತೇಳಿ ಪ್ರತ್ಯೇಕ ಇಲ್ಲ, ಈಗ ಒಬ್ಬ ಏಕವ್ಯಕ್ತಿಯ ಪ್ರದರ್ಶನ ಪ್ರತ್ಯೇಕ ಇರುವುದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅಲ್ಲ, ಬಂದವರನ್ನ ಒಂದ್ಸರಿ ಸೇರಿಸಿರೋದು ಸರ್ ಇದಕ್ಕೆ.
ಹಾಂ, ಸೇರಿಸಿ ಅವರಿಗೆ ಇದು ಇನ್ನು ಯಾವಾಗ ಇದು ಪ್ರಸಾರ ಆಗುವಂಥದ್ದು, ಶೂಟಿಂಗ್ ಯಾವಾಗ ನಡೀತದೆ ಮತ್ತು ಯಾವಾಗಿಂದ ಪ್ರಸಾರ ಆಗ್ತದೆ ಮತ್ತು ಅದರ ಕ್ರಮ ಏನು?
ಸರ್ ಸರ್ ಪ್ರಸಾರ ಆಗುವಂತದ್ದು ಈಗಾಗಲೇ ನಾವು ಟೀಮನ್ನ ಸೆಲೆಕ್ಟ್ ಮಾಡಿದ ನಂತರ ಅವರಿಗೆ ಅದರ ಮಾಹಿತಿಯನ್ನ ಕೊಡ್ತೇವೆ ಫಸ್ಟಿಗೆ.
ಹಾಂ
ಅದಾದ ನಂತರ ಅವರಿಗೆ ಟ್ರೈನಿಂಗ್ ಅನ್ನ ಕೊಡ್ತೇವೆ. ಒಂದು ತಿಂಗಳು ಒಂದು ಟ್ರೈನಿಂಗ್ ಇರುತ್ತೆ.
ಹಾಂ
ಟ್ರೈನಿಂಗ್ ಆಗಿ 2 ತಿಂಗಳೊಳಗಡೆ ಇದರ ಸಂಪೂರ್ಣ ಫಸ್ಟ್ ಒಂದು ಇದು ಫಸ್ಟಿಗೆ ಆಗುತ್ತೆ.
ಹಾಂ
ಅದೊಂದು ಮಡಿಕೇರಿ ಆಗ್ಬೋದು, Sullia ಆಗ್ಬೋದು, ಅಥವಾ ಕಾಸರಗೋಡಿನ ಗಡಿ ಪ್ರದೇಶದಲ್ಲಾಗಿರ್ಬೋದು.
ಹಾಂ,
ಅಂತೂ 5 ಕಡೆ ಮಾಡ್ತೀವಿ ಇದನ್ನ.
5 ಕಡೆ ಏನು ಮಾಡ್ತೀರಿ? ಇದು ಶೂಟಿಂಗ್ ಮಾಡುವಂಥದ್ದಾ?
ಶೂಟಿಂಗ್ ಅಲ್ಲ, ಇಲ್ಲ, ಲೈವ್ ಪ್ರದರ್ಶನ ಕೊಡಿಸ್ತೀವಿ.
ಲೈವ್ ಪ್ರದರ್ಶನವನ್ನೇ ಶೂಟಿಂಗ್ ಮಾಡೋದಾ?
ಹೌದೌದೌದು,
ಲೈವ್ ಅದು ನೇರ ಪ್ರಸಾರದಲ್ಲಿ ಮಾಡೋದಾ ಅಥವಾ ಹೇಗೆ?
ನೇರ ಪ್ರಸಾರದಲ್ಲೂ ಮಾಡ್ತೇವೆ ಅದನ್ನ.
ಹಾಂ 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 ಹಾಂ
ಅದು ಆ ಜಾಗಕ್ಕೆ ಯಾವ ರೀತಿ ಹೊಂದ್ಕೊಂಡಿರ್ತೇವೆ ಆ ರೀತಿ ಮಾಡ್ತಾ ಹೋಗ್ತೇವೆ ನಾವು.
ಹಾಂ ಹಾಂ. ಈ ತರಬೇತಿಗಳೆಲ್ಲ ಹೇಗೆ, ಯಾವ ರೀತಿ, ಯಾರು ತರಬೇತಿ ಕೊಡೋದು ಹೇಗೆ?
ಸರ್, ತರಬೇತಿಯನ್ನ ಕೊಡುವಂತದ್ದು ನಮ್ಮ ಕಾಂತಾರ ಫಿಲಮ್ ಅಲ್ಲಿರುವಂತ ಇವರು ಮೈಮ್ ರಾಮದಾಸು, ಮತ್ತೆ ಶಶಿರಾಜ್ ಕಾವೂರು, ಮತ್ತೆ ಈ ತರ ಕೆಲವು ಇದೆಲ್ಲ ಆಕ್ಟರ್ಸ್ ಬಂದು ಕೊಡ್ತಾರೆ.
ಹ್ಞೂ ಹ್ಞೂ
ಸುಳ್ಯದಲ್ಲೇ ಕೊಡ್ತೀವಿ ಅದನ್ನ.
ಹ್ಞೂ
ಪ್ರೈಸ್ ಹೇಗಿರುತ್ತೆ?
ಹಾಂ
ಸುಳ್ಯದಲ್ಲಿ ಕೊಡುವಂತ ಇದನ್ನ ಮಾಡಿದ್ದೇವೆ. ಸ್ಕ್ರಿಪ್ಟ್ ರೈಟರ್ ಇಲ್ಲಿ ಈ ಕಡೆಯಿಂದ ಸ್ಕ್ರಿಪ್ಟ್ ರೈಟ್ ಕೊಟ್ರೆ ಸ್ಕ್ರಿಪ್ಟ್ ರೈಟ್ ಮಾಡ್ತೀವಿ, ಇಲ್ಲ ಅಂದ್ರೆ ಆ ಕಡೆಯಿಂದ ಯಾರಾದ್ರೂ ಅದಕ್ಕೆ ಅಂತೇಳಿ ನಾವು ಒಂದು ಸ್ಕ್ರಿಪ್ಟ್ ರೈಟರ್ಗಳನ್ನ ಆಯ್ಕೆ ಮಾಡ್ತೇವೆ.
ಹಾಂ ಹಾಂ
ಅದಕ್ಕೆ ಅಂತೇಳಿ 5 ಮಂದಿಗೆ ಉತ್ತಮ ಸ್ಕ್ರಿಪ್ಟ್ ರೈಟರ್ಗಳನ್ನ.
ಹಾಂ ಹಾಂ
ಹಾಗೆ 5 ತಂಡಗಳಿಗೆ ಮಾಲಕರನ್ನ ನೇಮಕ ಮಾಡ್ತೇವೆ.
ಹಾಂ
ಪ್ರತಿ ತಂಡದಲ್ಲಿ 4ಕ್ಕಿಂತ ಅಧಿಕ ಮಂದಿಗೆ ಭಾಗವಹಿಸಲು ಅವಕಾಶವೂ ಕೂಡ ಇದೆ.
ಹಾಂ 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 ಹಾಂ
ಪ್ರತಿ ತಂಡಕ್ಕೆ 20 ನಿಮಿಷಗಳ ಕಾಲ ಅವಕಾಶವಿದೆ.
ಹಾಂ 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 ಹಾಂ
ಮತ್ತೆ ಅದಾದ ನಂತರ ಅದೇ ಒಂದು 5 ಕಡೆಯಿಂದ 6 ಕಡೆ ಅಂತೇಳಿ ಈಗಾಗಲೇ ಒಂದು ಇದನ್ನ ಮಾಡ್ಕೊಂಡಿದ್ದೇವೆ ಸಣ್ಣದಾಗಿ.
ಹಾಂ ಹಾಂ.
ಹಾಗೆ ಇದಕ್ಕೆ ಅಕಾಡೆಮಿ ಕೂಡ ಸಪೋರ್ಟ್ ಮಾಡ್ತಾ ಇದೆ, MB foundation ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದೆ ಸರ್.
ಹಾಂ, ಸರಿ ಸರಿ ಸರಿ. ಎಸ್, ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರಲಿ, ಅರೆಭಾಷೆ ಬೆಳವಣಿಗೆ ಸಹಕಾರಿ ಆಗಲಿ.
ಖಂಡಿತ ಸರ್, ತಮ್ಮ ಖಂಡಿತ ಖಂಡಿತ. ಯಾಕಂದ್ರೆ ಭಾಷೆ ಬೆಳಿಬೇಕನ್ನುವಂಥದ್ದು ನಮ್ಮ ಒಂದು ಚಾನಲಿನ ಇದು ಕೂಡ, ಹಾಗೇನೆ ನಿಮ್ಮ ಸಪೋರ್ಟ್ ಕೂಡ ತುಂಬಾ ನಮಗೆ ಇದಾಗಿತ್ತು.
ಎಸ್, ಹಾಂ, ಖಂಡಿತವಾಗಿ ಖಂಡಿತವಾಗಿ ಒಳ್ಳೆಯ ಕಾರ್ಯಕ್ರಮಕ್ಕೆ ಎಲ್ಲರ ಸಪೋರ್ಟ್ ಖಂಡಿತವಾಗಿರುತ್ತೆ.
ಖಂಡಿತ ನಾವು ಯಾವಾಗ್ಲೂ ಚಿರಋಣಿಯಾಗಿರ್ತೇವೆ ನಿಮಗೆ.
ಧನ್ಯವಾದಗಳು ಪುಷ್ಪರಾಜ್.